ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟ ಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟ ಗೌರಿ ಮದುವೆ ಭಾಗ 3. ಗೌರಿ ಇಂದಿನ ಮನೆಗೆ ಹೋಗುತ್ತಿದ್ದಂತೆ ಅಕ್ಕ ತಂಗಿಯರಲ್ಲಿ ಮಾತುಕತೆ ಶುರುವಾಗಿತ್ತು. ಏನೇ ಜಾನಕಿ, ನಾಳೆ ಅಣ್ಣನ ಮನೆಯವರು ಗೌರಿನ ನೋಡೋದಕ್ಕೆ ಬರ್ತಾ ಇದ್ದಾರಾ ಕೇಳಿದರು ಪದ್ಮಮ್ಮ. ಹೌದು ಅಕ್ಕ, ಇಲ್ಲಿಗೆ ಬರ್ತಾರೆ. ಈ ವಿಚಾರ ನಿನ್ನ ಮಗಳಿಗೆ ಗೊತ್ತೇನೆ? ಇಲ್ಲ ಕಣಕ್ಕ, ಅವಳಿಗೆ ಸುಳ್ಳು ಹೇಳಿ ಕರ್ಕೊಂಡು ಬಂದಿರೋದು. ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಆದರೆ ಅವಳಿಗೆ ಈಗಲೇ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನು ಓದಬೇಕು, ಆಫೀಸರ್ ಆಗಬೇಕು ಅಂತ ಕೂತವಳೆ. ಅದಕ್ಕೆ ಸಾಥ್ ಕೊಡೋದಕ್ಕೆ ನಮ್ಮೂರಿನ ಹೆಡ್ಮೇಸ್ಟ್ರು ಬೇರೆ. ಅದಕ್ಕೆ ಇವಳನ್ನು ಇಲ್ಲಿಗೆ ಕರ್ಕೊಂಡು ಬಂದುಬಿಟ್ಟೆ. ಇಲ್ಲಿಂದ ಹೊರಡುವಷ್ಟರಲ್ಲಿ ಮದುವೆ ಮಾಡಿ ಗಂಡನ ಮನೆಗೆ ಅವಳನ್ನು ಕಳುಹಿಸಿ ಆಮೇಲೆ ನಾನು ನಮ್ಮೂರಿಗೆ ಹೋಗೋದು ಎಂದರು ಜಾನಕಮ್ಮ. ನಿನ್ನ ನಿರ್ಧಾರ ನೋಡು, ಸರಿನೇ. ಈ ಹೆಣ್ಣೆಗ್ಳನ್ನ ಎಷ್ಟೇ ಓದಿಸಿ ಕೆಲಸಕ್ಕೆ ಸೇರಿಸಿದ್ರೆ ಅದು ನಮಗೆ ಸಂಬಳ ತಂದು ಕೊಟ್ಟಾರೆ ಎಲ್ಲ ಅವರ ಗಂಡನ ಮನೆಗೆ ಒಯ್ತದೆ. ಈ ಸುಖಕ್ಕೆ ಯಾಕೆ ಓದಿಸ್ಬೇಕು? ಅದೇ ಗಂಡೈಕ್ಳನ್ನ ಓದಿಸಿದ್ರೆ ಸಂಬಳ ತಂದು ನಮ್ಮ ಕೈನಾಗೆ ಕೊಡ್ತಾರೆ. ಅದಕ್ಕೆ ತಾನೇ ನಾನು ಮಂಗಳನ್ನೇ ಆಗಲಿ ಗಂಗಾನೇ ಆಗಲಿ ಜಾಸ್ತಿ ಓದೋದಕ್ಕೆ ಕಳಿಸ್ಲಿಲ್ಲ. ಇವರು ಓದೋದಕ್ಕೂ ಖರ್ಚು ಮಾಡಬೇಕು, ಅದು ಅಲ್ಲದೆ ಮದುವೆಗೂ ಲಕ್ಷ ಲಕ್ಷ ಖರ್ಚು ಮಾಡಬೇಕು ಎಂದರು. ನೀನು ಹೇಳೋದು ದಿಟಾನೇ ಬಿಡಕ್ಕ. ಅದಕ್ಕೆ ತಾನೇ ಗೌರಿನ ಓದೋದು ಸಾಕು ಅಂತ ಹೇಳಿ ಮದುವೆ ಮಾಡ್ತಾ ಇರೋದು. ಆದರೆ ಕೃಷ್ಣನ ಮಾತ್ರ ಚೆನ್ನಾಗಿ ಓದಿಸ್ತೀನಿ, ಅವನೇ ತಾನೇ ನಮ್ಮ ಕೊನೆ ತನಕ ನೋಡ್ಕೊಳ್ಳೋದು ಎಂದರು. ಅದು ಸರಿ ಜಾನಕಿ, ನಾಳೆ ಎಷ್ಟು ಜನ ಬರ್ತಾರಂತೆ ಕೇಳಿದರು ಪದ್ಮಮ್ಮ. ಜಾಸ್ತಿ ಜನ ಏನೂ ಇಲ್ಲಕ್ಕ, ಶಾಸ್ತ್ರ ಅನ್ನೋ ಕಾರಣಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಬರ್ತಾವ್ರೆ ಅಷ್ಟೆ. ಅಣ್ಣ, ಅತ್ತಿಗೆ, ಅವರ ಮಗ, ಇಷ್ಟೇ ಜನ ಬರೋದು ಎಂದರು. ಅಲ್ವೇ, ಮೊದಲನೇ ಶಾಸ್ತ್ರಕ್ಕೆ 3 ಜನ ಬತ್ತವರಲ್ಲೇ, ಜೊತೆಗೆ ಇನ್ನಿಬ್ಬರನ್ನು ಯಾರಾದರೂ ಕರ್ಕೊಂಡು ಬರೋದು ತಾನೇ ಎಂದರು. ನಾನು ಹಾಗೇನೆ ಹೇಳ್ದೆ ಕಣಕ್ಕ, ಆದರೆ ಅತ್ತಿಗೆನೇ ಬೇಡ, ನಾವೇನು ನಿನ್ನ ಮಗಳನ್ನ ನಾವು ಹೊಸದಾಗಿ ನೋಡ್ತಾ ಇದ್ದಾವೆ, ಏನೋ ಸುಮ್ಮನೆ ಶಾಸ್ತ್ರ ಅಂತ ನೋಡ್ಕೊಂಡು ಹೋಯ್ತೀವಿ ಅಷ್ಟೇ ಅಂತ ಅಂದರು. ಅವರೇ ಈ ಮಾತು ಹೇಳಿದ ಮೇಲೆ ತಿರುಗಿಸಿ ನಾನು ಏನಾರ ಹೇಳೋದಕ್ಕೆ ಆದತ್ತೆ ಹೇಳು. ನನ್ನ ಗಂಡ ಅಂತೂ ಅವರು ಹೇಳಿದ್ದಕ್ಕೆಲ್ಲ ಕೋಲೆ ಬಸವನ ಥರ ತಲೆ ಆಡಿಸ್ತಾನೆ. ಇವರೆಲ್ಲ ಹ್ಞೂ ಅಂತ ಅಂದಮೇಲೆ ನನ್ನ ಮಾತು ಏನು ನಡೆದಾತು ನೀನೇ ಹೇಳು ಎಂದರು. ಅದೂ ದಿಟನೇ ಬಿಡು. ಆದರೆ ನನಗೆ ಒಂದೇ ಒಂದು ಭಯ, ನಮ್ಮ ಗೌರಿ ಆ ರಾಕ್ಷಸಿ ಹತ್ರ ಹೇಗೆ ಸಂಸಾರ ಮಾಡ್ತಾಳೆ ಅನ್ನೋದು. ಆಮೇಲೆ ನಿನಗೆ ಇನ್ನೊಂದು ವಿಚಾರ ಗೊತ್ತೇ ಎನ್ನಲು ಕಿವಿಯನ್ನು ಚುರುಕಾಗಿಸಿಕೊಂಡ ಜಾನಕಮ್ಮ, ಏನು ವಿಚಾರ ಅಕ್ಕ ಎಂದಳು. ಅದೇ ಕಣೆ, ನಮ್ಮ ಅಣ್ಣನ ಮಗ ಇದ್ದಾನಲ್ಲ, ಈಗ ಗೌರಿ ನೋಡೋಕ್ಕೆ ಬರ್ತಾವನಲ್ಲ ಸುರೇಶ, ಅವನು ದೊಡ್ಡ ಎಣ್ಣೆ ಪಾರ್ಟಿಯಂತೆ. ಬೆಳಗ್ಗೆ ಬೆಳಗ್ಗೆನೇ ಕಾಫಿ ಕುಡಿಯೋ ಟೈಮಿಗೇನೆ ಎಣ್ಣೆ ಕುಡಿತಾ ಕೂತಿರ್ತಾನಂತೆ. ಅದನ್ನೆಲ್ಲ ಸರಿಯಾಗಿ ವಿಚಾರಿಸಿ ಆಮೇಲೆ ಹೆಣ್ಣು ಕೊಡೋದೋ ಬಿಡೋದೋ ಅಂತ ಮಾತಾಡಿ ಎಂದರು. ಕುಡಿತಾನೆ ಅನ್ನೋದು ಗೊತ್ತಿತ್ತು ಕಣಕ್ಕ, ಆದರೆ ಇಷ್ಟು ದೊಡ್ಡ ಕುಡುಕ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿದ ಜಾನಕಮ್ಮ ಸ್ವಲ್ಪ ಯೋಚಿಸಲು ಶುರು ಮಾಡುತ್ತಾಳೆ. ತನ್ನ ಗಂಡ ದಿನಾ ರಾತ್ರಿ ಕುಡ್ಕೊಂಡು ಬಂದು ಬಾಯಿಗೆ ಬಂದಂತೆ ಮಾತನಾಡುವುದನ್ನು ಕೇಳಿದ ಅವಳಿಗೆ ತನ್ನ ಮಗಳ ಬಾಳು ಕೂಡ ತನ್ನ ಬಾಳಿಗಿಂತ ಹೀನಾಯವಾಗುತ್ತದೆ ಅಂತ ತಿಳಿದು ಎರಡು ಮನಸ್ಸಾಗಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಮಣ್ಣ ನಾರಾಯಣ ಇಬ್ಬರು ಸುರೇಶನ ವಿಚಾರ ಮಾತಾಡ್ತಾ ಇರೋದನ್ನು ಕಂಡು, ಈ ಪ್ರಪಂಚದಾಗೆ ಕುಡಿಯದೇ ಇರೋ ನನ್ನ ಮಗ ಯಾವನವನೇ, ಏನೋ ಇವನು ಹೊಸಿ ಜಾಸ್ತಿ ಕುಡಿತಾನೆ ಅಷ್ಟೆ, ದೊಡ್ಡವರೆಲ್ಲ ಸೇರಿಕೊಂಡು ಬುದ್ಧಿ ಹೇಳಿದ ಮೇಲೆ ಸ್ವಲ್ಪ ತಿದ್ಕೋತಾನೆ, ಈ ಸಣ್ಣ ವಿಚಾರ ಇಟ್ಕೊಂಡು ಮದುವೆ ಬ್ಯಾಡ ಗೀಡ ಅಂತ ಅಂದ್ಬಿಟ್ಟಿಯ, ಯಾಕೆ ನಿನ್ನ ಅಣ್ಣ ನಿನಗೆ ಹೇಳಿದ್ದು ಮರೆತು ಹೋಯ್ತಾ ಎಂದನು ರಾಮಣ್ಣ. ಈ ವಿಚಾರ ನಾರಾಯಣ ಮತ್ತು ಪದ್ಮಮ್ಮನವರಿಗೆ ಹೊಸದು. ಅವನು ಏನು ಹೇಳಿರಬಹುದು ಅನ್ನೋ ಕುತೂಹಲ ಇಬ್ಬರಲ್ಲೂ ಉಂಟಾಗುತ್ತದೆ. ಏ ಜಾನಕಿ, ನಿಮ್ಮಣ್ಣ ಏನೇ ಹೇಳವನೇ ನಿನಗೆ ಎಂದರು ಪದ್ಮಮ್ಮ. ಏನಿಲ್ಲ ಕಣಕ್ಕ, ನಾವು ಗೌರಿನ ಅವರ ಮಗನಿಗೆ ಮದುವೆ ಮಾಡಿಕೊಟ್ರೆ 2 ಎಕರೆ ಹೊಲ, ಈಗ ಇರೋ ಹಳೆ ಮನೆನ ಕೆಡವಿಸಿ ಹೊಸ ಮನೆ ಕಟ್ಕೊಡ್ತಾರಂತೆ ಎಂದರು. 2 ಎಕರೆ ಹೊಲ ಹೊಸ ಮನೆ ಕೇಳುತ್ತಿದ್ದಂತೆ ಪದ್ಮ ಮತ್ತು ನಾರಾಯಣನ ಕಿವಿಗಳು ನೆಟ್ಟಗಾದವು. ಏನು ಹೇಳ್ತಾ ಇದೀಯಾ ಜಾನಕಿ? ಒಂದು ಪಕ್ಷ ನಿನ್ನ ಅಣ್ಣ ಇದನ್ನೆಲ್ಲ ಕೊಡೋದಕ್ಕೆ ಒಪ್ಪಿಕೊಂಡಿದ್ದರೂ ಒಪ್ಕೊಂಡಿರಬಹುದು, ಆದರೆ ನಿನ್ನ ಅತ್ತಿಗೆ ಇದಕ್ಕೆಲ್ಲ ನಿಜವಾಗ್ಲೂ ಒಪ್ಕೊಂಡವಳ ಎಂದು ಆಶ್ಚರ್ಯಪಡುತ್ತಾರೆ ಪದ್ಮಮ್ಮ. ಹೌದು ಕಣಕ್ಕ, ನಮ್ಮ ಅತ್ತಿಗೆಗೂ ಗೊತ್ತಿದೆ. ಅವರು ಮದುವೆ ವಿಚಾರನ ಮಾತನಾಡೋದಕ್ಕೆ ನಮ್ಮನೆಗೆ ಬಂದಾಗ ಅತ್ತಿಗೆ ಮುಂದೆಯೇ ಈ ಮಾತನ್ನು ಅಣ್ಣ ಹೇಳ್ದ ಎಂದರು. ಮತ್ತೆ ನನಗೆ ಈ ವಿಚಾರನ ಯಾವತ್ತೂ ಹೇಳೇ ಇಲ್ಲ. ನಾನು ನಿನ್ನ ಸ್ವಂತ ಆಗಿದ್ದರೆ ಹೇಳ್ತಾ ಇದ್ದೆ. ಎಷ್ಟೇ ಆದರೂ ನಾನು ನೀನು ಚಿಕ್ಕವ ದೊಡ್ಡವನ ಮಕ್ಕಳಲ್ವೇ, ಸ್ವಂತದವರು ಹೇಗಾಗ್ತೀವಿ ಹೇಳು? ಆ ಕಾರಣಕ್ಕೆ ನೀನು ನನಗೆ ಏನೂ ಹೇಳಿಲ್ಲ ಎಂದು ತಂಗಿಯ ಮೇಲೆ ಬೇಸರ ವ್ಯಕ್ತಪಡಿಸುತ್ತಾರೆ.
ಆ ಥರ ಏನೂ ಇಲ್ಲ ಕಣಕ್ಕ, ನೀನು ಬೇಜಾರು ಮಾಡ್ಕೋಬೇಡ. ಈ ವಿಚಾರನ ನಾನು ನಿನಗೆ ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಇದನ್ನೆಲ್ಲ ಫೋನ್ನಾಗೆ ಹೇಳೋ ಬದಲು ಎದುರು ಸಿಕ್ಕಿದಾಗಲೇ ಹೇಳೋಣ ಅಂದ್ಕೊಂಡು ಸುಮ್ಮನಾದೆ ಅಷ್ಟೆ ಎನ್ನುತ್ತಾಳೆ ಜಾನಕಿ. ನಿನ್ನದೆಲ್ಲ ನಾಟಕ ಸುಮ್ಮನೆ ಇರು. ಈಗ ತಾನೇ ಏನೋ ನೀನಾಗಿ ನೀನೇ ಈ ವಿಚಾರ ನನಗೆ ಹೇಳಿದ? ನಿನ್ನ ಗಂಡ ಹೇಳಿದ್ದಕ್ಕೆ ತಾನೇ ನಮಗೂ ಗೊತ್ತಾಗಿದ್ದು. ನಿಜವಾಗ್ಲೂ ಇಲ್ಲ ಕಣಕ್ಕ, ನಿನ್ನ ಹತ್ರ ಈ ವಿಚಾರನ ಮಾತಾಡಬೇಕು ಅಂತ ಅಂದ್ಕೊಂಡೇ ಬಂದಿದ್ದು. ನಾನು ಹೇಳಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಗಂಡನೇ ಹೇಳಿಬಿಟ್ರು ಅಷ್ಟೇ ಎಂದರು. ತಂಗಿಯ ಮೇಲೆ ಅಸಮಾಧಾನವಿದ್ದರೂ ತೋರಿಸಿಕೊಳ್ಳದೆ, ಸರಿ ಆಯಿತು ಬಿಡು, ಈಗ ನಾಳೆ ಸಮಾಚಾರ ಏನು ಅಂತ ಹೇಳಿ ಎಂದರು. ಆಗ ರಾಮಣ್ಣ, ಹೇಳೋದಕ್ಕೆ ಏನದೆ ಅದಕ್ಕೆ, ನಾಳೆ ಗಂಡಿನ ಕಡೆಯವರು ಬರ್ತಾರೆ ಅಷ್ಟೇ. ನೀವಿಬ್ಬರು ಏನಾರ ಮಾಡಿ ಅವಳನ್ನು ಸೀರೆ ಉಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಬಂದು ನಿಲ್ಲಿಸಬೇಕು. ಅದು ಅಲ್ಲದೆ ಭಾವ ಕೂಡ ಹೇಳಿದ್ದಾರೆ, ಮದುವೆನ ಸಿಂಪಲ್ಲಾಗಿ ಇದೇ ವಾರದಲ್ಲಿ ಮುಗಿಸಿಬಿಡೋಣ, ಬೇಕಾದರೆ ಬೀಗರೂಟನ ಜೋರಾಗಿ ಮಾಡೋಣ ಅಂತ. ಅದಕ್ಕೆ ನಾನು ಕೂಡ ಹೆಂಗೋ ಮದುವೆ ಖರ್ಚು ಮಿಗ್ತದೆ ಅಂತ ಆಯಿತು ಅಂತ ಒಪ್ಕೊಂಡಿದ್ದೀನಿ ಎಂದನು ರಾಮಣ್ಣ. ಆದರೂ ರಾಮಣ್ಣ, ನೀನು ಒಂದು ಸಾರಿ ಯೋಚನೆ ಮಾಡಬೇಕಾಗಿತ್ತು. ಅಂತ ದೊಡ್ಡ ಕುಡುಕನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಲ್ಲ, ಅದು ಅಲ್ಲದೆ ನೋಡೋದಕ್ಕೂ ಕೂಡ ಅಷ್ಟು ಚೆನ್ನಾಗಿಲ್ಲ. ಹೋಗಲಿ ಓದ್ಕೊಂಡಿದ್ದಾನಾ? ಅದೂ ಇಲ್ಲ. ವ್ಯವಸಾಯದ ಬಗ್ಗೆ ಒಂದು ಚೂರು ಗಂಧಗಾಳಿನೇ ಗೊತ್ತಿಲ್ವಂತೆ. ಎಲ್ಲ ವ್ಯವಹಾರನೂ ಅವನ ಅಣ್ಣನೇ ನೋಡ್ಕೋತಾ ಇರೋದು. ಇವನು ಪೋಲಿ ಐಕ್ಳು ಸಹವಾಸ ಮಾಡಿಕೊಂಡು ಊರಲ್ಲಿ ಸುಮ್ಮನೆ ತಿರುಗಾಡಿಕೊಂಡು ನಿಂತವನಂತೆ ಎಂದರು ಪದ್ಮಮ್ಮ. ತಮಗೆ ಸಿಗುತ್ತಾ ಇರೋ ಹೊಲ ಮನೆ ಕಂಡು ಇವರು ಅಸೂಯೆಯಿಂದ ಈ ಮಾತು ಹೇಳ್ತಾ ಇದ್ದಾರೆ ಅಂತ ಅಂದುಕೊಂಡ ರಾಮಣ್ಣ, ಮದುವೆ ಆದಮೇಲೆ ಸರಿ ಹೋಯ್ತಾನೆ ಬಿಡು ಅತ್ತಿಗೆ ಎಂದನು. ಎಷ್ಟೋ ಜನ ಮದುವೆಗೆ ಮುಂಚೆ ಬೇಜವಾಬ್ದಾರಿಯಾಗಿ ಇರ್ತಾರೆ, ಆಮೇಲೆ ಬದಲಾಗ್ತಾರೆ, ಇವನೂ ಹಾಗೇಯ ಎಂದನು ರಾಮಣ್ಣ. ರಾಮಣ್ಣನಿಗೆ ಫ್ರೀಯಾಗಿ ಸಿಗ್ತಾ ಇರೋ ಹೊಲ ಮನೆನ ಕಳ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಹೊಲ ಮನೆಗೋಸ್ಕರ ತನ್ನ ಮಗಳ ಜೀವನವನ್ನೇ ಧಾರೆ ಎರೆಯಲು ಸಿದ್ಧವಿದ್ದ. ಇನ್ನು ಇವನಿಗೆ ಎಷ್ಟು ಹೇಳಿದರೂ ಅಷ್ಟೇ ಅಂತ ಅಂದುಕೊಂಡ ಪದ್ಮಾರವರು ಸುಮ್ಮನಾಗುತ್ತಾರೆ. ಗೌರಿಯನ್ನು ನೋಡಿದ ಮಂಗಳ, ಏನೇ ಗೌರಿ, ಚೆನ್ನಾಗಿದ್ದೀಯಾ? ಹೋದ ವರ್ಷ ಬೇಸಿಗೆ ರಜೆಗೆ ನಮ್ಮ ಮನೆಗೆ ಬಂದವಳು ಈಗ ಬರ್ತಾ ಇದ್ದೀಯಾ?
ಎಂದು ಹೇಳಿದಳು. ಏನು ಮಾಡಲಿ ಅಕ್ಕ, ನನಗೂ ಇಲ್ಲಿಗೆ ಬರೋದಕ್ಕೆ ಇಷ್ಟನೇ, ಆದರೆ ಏನು ಮಾಡೋದು, ಅವ್ವ ಕಳಿಸಿಕೊಡ್ತಾ ಇರಲಿಲ್ಲ ಎಂದಳು. ಹೋಗಲಿ ಬಿಡು, ಈಗಲಾದರೂ ಬಂದಿಯಲ್ಲ, ಅದು ಸರಿ, ನಿಂದು 10ನೇ ಕ್ಲಾಸ್ ರಿಸಲ್ಟು ಹೇಗೆ ಬಂತು ಎಂದು ಕುತೂಹಲದಿಂದ ಕೇಳಿದಳು ಮಂಗಳ. ಅಕ್ಕ, ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದೀನಿ, ಅವ್ವ ನನ್ನ ಕಾಲೇಜ್ಗೆ ಸೇರಿಸ್ತೀನಿ ಅಂತ ಒಪ್ಕೊಂಡವಳೆ, ಅದಕ್ಕೇನೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಬಂದ್ವಿ. ಅದೇನೋ ದೊಡ್ಡವನು ಕೂಡ ನಾನು ಬರ್ತೀನಿ ಅಂತ ಅಂದ್ರಂತೆ, ಅದಕ್ಕೆ ಎಲ್ಲ ಜೊತೆಯಾಗಿ ಹೋಗೋಣ ಅಂತ ನಿಮ್ಮನೆಗೆ ಬಂದ್ವಿ ಎಂದಳು. ಅಂದರೆ ಇವಳಿಗೆ ನಿಜವಾದ ವಿಚಾರ ಗೊತ್ತಿಲ್ಲ ಅಂತ ಮಂಗಳ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಅವಳ ಮುಗ್ಧ ಮುಖವನ್ನು ನೋಡುತ್ತಾ ಮುಂದೆ ಕಾಲೇಜಿಗೆ ಸೇರ್ತೀನಿ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದಾಳೆ, ಇವಳ ಆಸೆ ಕೂಡ ನನ್ನ ಆಸೆ ಥರ ನಿರಾಸೆ ಆಗ್ತಾ ಇದೆ ಎಂದುಕೊಳ್ಳುತ್ತಾಳೆ ಮಂಗಳ. ಅಕ್ಕ, ಪುಟ್ಟಿ ಎಷ್ಟು ಕ್ಯೂಟಾಗಿದ್ದಾಳೆ, ನಿನ್ನ ಮಗನಿಗಿಂತ ಇವಳೇ ಚೆನ್ನಾಗಿದ್ದಾಳೆ. ಅಕ್ಕ, ನಿನ್ನ ಮಗಳಿಗೆ ಏನಂತ ಹೆಸರಿಟ್ಟಿದ್ದೀಯಾ ಎಂದಳು. ಇನ್ನೂ ಹೆಸರಿಟ್ಟಿಲ್ಲ ಗೌರಿ, ಅದೇನೋ ನನ್ನ ಅತ್ತೆ ಅವರ ಮನೆ ದೇವರ ಹೆಸರನ್ನು ಇಡಬೇಕಂತೆ. ಅವನಿಗೂ ಅಷ್ಟೇ, ಮನೆ ದೇವರ ಹೆಸರು ಇಟ್ಟ ಮೇಲೇ ಬೇರೆ ಹೆಸರು ಕರೆದಿದ್ದು, ಇವಳಿಗೂ ಹಾಗೆ ಮಾಡ್ತಾರೆ ಎಂದಳು ಮಂಗಳ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪದ್ಮ ಅವರು, ಮಂಗಳ ಎದ್ದು ಕೈಕಾಲು ತೊಳ್ಕೊಂಡು ಊಟ ಮಾಡಿಕೊಳ್ಳುವಂತೆ, ನಿನ್ನ ಚಿಕ್ಕವನು ನಿನ್ನ ಮಾತಾಡಿಸ್ಬೇಕು ಅಂತ ಇದ್ಲು, ಅವಳು ಬರುವಷ್ಟರಲ್ಲಿ ಊಟ ಮುಗಿಸು. ಗೌರಿ ನೀನು ಬಾ, ಆಗಲೇ ಮಧ್ಯಾಹ್ನ ಆಯಿತು, ಊಟ ಮಾಡುವೆಯಂತೆ, ಸಂಜೆ ಮೇಲೆ ಇಬ್ಬರು ಎಷ್ಟಾದರೂ ಮಾತನಾಡುವವರಂತೆ ಅಂತ ಹೇಳಿ ಗೌರಿಯನ್ನು ಕರೆದುಕೊಂಡು ಹೋಗುತ್ತಾರೆ. ಮಾರನೆಯ ದಿನ ಬೆಳಿಗ್ಗೆ ಗಂಡಿನ ಕಡೆಯವರು ಇನ್ನೇನು ಬರುವ ಸಮಯವಾಗಿತ್ತು. ಒಂದು ಸೀರೆ ಹಿಡಿದು ಬಂದ ಜಾನಕಿ, ಗೌರಿ ಬಾ ಇಲ್ಲಿ, ನಿನಗೆ ಈ ಸೀರೆ ಉಡಿಸ್ತೀನಿ ಎಂದರು. ಯಾಕವ್ವ ಇವಾಗ ಸೀರೆ? ಅನುಮಾನದಲ್ಲಿ ಕೇಳಿದಳು ಗೌರಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ, ಮೊದಲು ಬಾಯಿಲ್ಲಿ ಅಂತ ಕೋಪದಿಂದ ಮಾತಿನಿಂದ ಕರೆಯುತ್ತಾಳೆ. ತಾಯಿ ಕೋಪ ಮಾಡಿಕೊಂಡಿದ್ದನ್ನು ನೋಡಿದ ಗೌರಿ ಒಂದು ಮಾತನಾಡದೆ ತಾಯಿ ಸೀರೆ ಉಡಿಸಿ ಅಲಂಕಾರ ಮಾಡಿದರೂ ಏನು ಮಾತನಾಡದೆ ಸುಮ್ಮನೆ ಕುಳಿತಿರುತ್ತಾಳೆ. ಹೊರಗೆ ರಾಮಣ್ಣ ಗಂಡಿನ ಕಡೆಯವರು ಬಂದರು ಅಂತ ಹೇಳುತ್ತಾ ಮನೆ ಒಳಗಡೆ ಓಡಿ ಬರುತ್ತಾರೆ. ಅದನ್ನು ಕೇಳಿದ ಗೌರಿಗೆ ನಿಂತ ನೆಲವೇ ಬಾಯಿ ತೆರೆದಂತೆ ಅನುಭವವಾಯಿತು. ಕಾರಿನಿಂದ ಇಳಿದ ಸುರೇಶನನ್ನು ಕಂಡು ಜಾನಕಮ್ಮ ಮುಖ ಚಿಕ್ಕದು ಮಾಡಿಕೊಂಡರು. ಅವನು ಬಂದಿದ್ದ ಅವತಾರ ನೋಡಿ ಬಾಯಿಯ ಮೇಲೆ ಕೈ ಇಟ್ಟುಕೊಂಡರು ಪದ್ಮಮ್ಮ.
ಈ ನನ್ನ ಮಗನಿಗೆ ಬಡ್ಕೊಂಡೆ, ನಾಳೆ ಹೆಣ್ಣು ನೋಡೋ ಶಾಸ್ತ್ರ ಇದೆ, ಬೆಳಗ್ಗೆ ಬೆಳಗ್ಗೆನೇ ಆ ಅನಿಷ್ಟಾನ ಕುಡ್ಕೊಂಡು ಕೂತ್ಕೋಬೇಡ ಅಂತ. ಈಗ ನೋಡು ಮುಖನ ಹೇಗೆ ಸಿಂಡರಿಸ್ಕೊಂಡು ನಿಂತವ್ರೆ ಇಬ್ಬರೂ. ಜಾನಕಿ ಮತ್ತು ಪದ್ಮಮ್ಮ ಕಡೆ ನೋಡುತ್ತಾ ಹೇಳುತ್ತಾರೆ ಗಂಡಿನ ತಾಯಿ. ಕತೆ ಮುಂದುವರಿಯುತ್ತದೆ. ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ಧನ್ಯವಾದಗಳು.